ನೋಡಿ, ಇಲ್ಲಿ ಇದು ಮಂಡ್ಯ ಸೈಡ್ ಮಾಡುವಂಥ ಸೊಪ್ಪಿನ ಕಟ್ಟು, ಸೊಪ್ಪಿನ ಸಾರು, ಉಪ್ಪು ಸಾಂಬಾರು ಅಂತ ಹೇಳ್ತಾರೆ ಮಂಡ್ಯ ಸೈಡ್ ಇದನ್ನು. ಇದಕ್ಕೆ ಸೊಪ್ಪು ಮತ್ತು ಕಾಳು ಎರಡನ್ನು ಬೇಯಿಸಿದ್ದಾರೆ. ಇನ್ನೇನಿಲ್ಲ, ಇದಕ್ಕೆ ಸೊಪ್ಪು ಕಾಳು ಬೇಯಿಸಿ ಸಪ್ರೇಟ್ ಇಟ್ಕೊಳ್ಳೋದು. ಸೊಪ್ಪು ಕಾಳು ಏನಾರ ಜಾಸ್ತಿ ಆದರೆ ಅದಕ್ಕೆ ಈರುಳ್ಳಿ, ಮೆಣಸಿನ್ಕಾಯಿ, ಕಾಯಿ ತುರಿ ಎಲ್ಲ ಹಾಕಿ ಒಗ್ಗರಣೆ ಹಾಕ್ಕೊತಾರೆ ಸಪ್ರೇಟು. ಇದಕ್ಕೆ ಇನ್ನೊಂದು ಥರ ಟೇಸ್ಟಾಗಿ ಸಿಂಪಲ್ಲಾಗಿ ಕೈಯಲ್ಲೇ ಮಾಡ್ಕೊಳ್ಳೋ ಅಂಥದ್ದು ಹೇಳ್ತೀನಿ. ಇದಕ್ಕೆ ಸಪ್ರೇಟ್ ಖಾರ ಅಂತ ಮಾಡ್ತಾರೆ. ನಮ್ಮ ಖಾರ ಇಲ್ಲಿ ಈಗ ಖಾರ ಮಾಡ್ತಾ ಇಲ್ಲ, ಈಗ ಸಪ್ರೇಟ್ ಸಿಂಪಲಾಗಿ ಹಾಗೆ ಈಗ ಈ ರೀತಿ ಕಾಳು ಕುಕ್ಕರಲ್ಲಿ ಬೇಯಿಸ್ಕೊಂಡ್ರೂ ಆಗುತ್ತೆ. ಕುಕ್ಕರಲ್ಲಿ ಬೇಯಿಸಿ ಇಟ್ಕೊಂಡು ಈಗ ಇದೇ ಕಾಳಿಗೆ ಒಂದು ಮಸಾಲೆ ಹೇಳ್ತೀನಿ ನೋಡಿ. ತಟ್ಟೆ ತೊಗೊತಾ ಇದ್ದೀನಿ, ಸೊಪ್ಪು ಕಾಳು ಸಾಂಬಾರು ಹಾಕ್ಕೊತಿದ್ದೀನಿ. ಸೊಪ್ಪು ಕಾಳು ಸಪ್ರೇಟ್ ಮಾಡಿಕೊಂಡು ಸಾಂಬಾರು ಹಾಕ್ಕೊತೀನಿ. ಈ ಕಟ್ಟಿಗೆ ಏನು ಮಾಡಬೇಕಪ್ಪ ಅಂದರೆ, ಇಲ್ಲಿಟ್ಟಿದ್ದೀನಿ ನೋಡಿ, ಹಸಿಮೆಣಸಿನ್ಕಾಯಿ, ಸಾಂಬಾರು ಸೊಪ್ಪು, ಹುಣಸೆಹಣ್ಣು, ಬೆಳ್ಳುಳ್ಳಿ ಇಷ್ಟನ್ನು ಏನು ಮಾಡಬೇಕು ಅಂದರೆ ಸ್ವಲ್ಪ ತಣ್ಣಗಾದ್ಮೇಲೆ ಈ ಕಟ್ಟು ಈ ಕಟ್ಟು ಸ್ವಲ್ಪ ತಣ್ಣಗಾದ್ಮೇಲೆ ಇದನ್ನೆಲ್ಲ ಹಾಕಿ ಕಿವುಚ್ಕೊಳ್ಳೋದು. ಈ ತಂಬುಳಿ ಅಂತ ಮಾಡ್ತಾರೆ ಗೊತ್ತಾ, ಹಾಗೆ ಹಳ್ಳಿ ಕಡೆ ರುಚಿಯಾಗಿರುತ್ತೆ ಕೈಯಲ್ಲಿ. ಆ ರೀತಿ ನಾವೇನು ಮಾಡಬೇಕಂದ್ರೆ ಇದಕ್ಕೆ ಎಷ್ಟು ಬೇಕು ಎಷ್ಟು ಬೇಕಾಗುತ್ತೆ, ಎಷ್ಟು ಕಟ್ಟಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಹುಣಸೆಹಣ್ಣು ಹಾಕ್ಕೊಳ್ಳೋದು, ಬೆಳ್ಳುಳ್ಳಿ ಹಾಕ್ಕೊಳ್ಳೋದು, ಸ್ವಲ್ಪ ಎಷ್ಟು ಬೇಕಾಗುತ್ತೆ ಅಷ್ಟು ಸಾಂಬಾರು ಸೊಪ್ಪು ಹಾಕ್ಕೊಳ್ಳೋದು. ಸಾಂಬಾರು ಸೊಪ್ಪು ಹಾಕಿ ಮೆಣಸಿನ್ಕಾಯಿ ಹಾಕಿ ಈ ರೀತಿ ಕಿವುಚೋದು ಕಟ್ಟಲ್ಲಿ. ಬಿಸಿ ಇರುತ್ತೆ, ಸ್ವಲ್ಪ ತಣ್ಣಗಾದ್ಮೇಲೆ, ನಾವಂದ್ರೆ ಅಭ್ಯಾಸ ಆಗಿದ್ದೀವಲ್ಲ ಹಾಗಾಗಿ ಏನು ಅನ್ನಿಸ್ತಾ ಇಲ್ಲ. ಸ್ವಲ್ಪ ತಣ್ಣಗಾದ್ಮೇಲೆ ಚೆನ್ನಾಗಿ ಇದನ್ನು ಕಿವುಚೋದು. ಚೆನ್ನಾಗಿ ಕಿವುಚಿ ಉಪ್ಪು ಸಪ್ಪೆ ಇದ್ದರೆ ಸ್ವಲ್ಪ ಲೈಟಾಗಿ ಪುಡಿ ಹಾಕೋದು. ಸ್ವಲ್ಪ ಟೇಸ್ಟ್ ಮಾಡಿ ನೋಡಿ, ಸ್ವಲ್ಪ ಲೈಟಾಗಿ ಉಪ್ಪಿನ ಪುಡಿ, ಲೈಟಾಗಿ ಲೈಟಾಗಿ ಉಪ್ಪಿನ ಪುಡಿ ಹಾಕಿದ್ರೆ ನೋಡಿ, ಇದು ಜ್ವರ ಇದ್ದಾಗ ಬಾಯಿ ಶೀತ, ಕೆಮ್ಮು, ನೆಗಡಿ, ತಲೆನೋವು ಇದ್ದು ಬಾಯಿ ಕೆಟ್ಟಿರುತ್ತೆ ನೋಡಿ, ಅಂಥ ಟೈಮಲ್ಲಿ ಈ ಥರ ಎತ್ಕಾರಕ್ಕಿಂತನೂ ಇದು ಬಹಳ ರುಚಿಯಾಗಿರುತ್ತೆ. ಈ ರೀತಿ ಕಿವುಚ್ಕೊಂಡು ಕಟ್ಟಿಗೆ ಈ ರೀತಿ ಇಷ್ಟೇ ಇಷ್ಟೇ ಅದ, ಜೀರಿಗೆ ಮೆಣಸು ಏನೂ ಹಾಕಲ್ಲ, ಬರೀ ಇಷ್ಟನ್ನೇ ಕಿವುಚ್ಕೊಂಡು ತಿಂತಾಯಿದ್ರೆ ಆಹಾ ಹಾ. ನೀವು ಒಂದ್ಸಲ ಟೇಸ್ಟ್ ಮಾಡಿ ನೋಡಿ, ಆಮೇಲೆ ಕಮೆಂಟ್ ಮಾಡಿ, ಗೊತ್ತಾಗುತ್ತೆ ನಿಮಗೇನೆ ನಿಮ್ಗೆ ಯಾವ ಅದಕ್ಕೆ ಬೇಕೋ ಅಷ್ಟು ಖಾರ ಎಷ್ಟು ಬೇಕು.